Hello farmers, welcome to my channel. Subscribe ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಇವತ್ತು ಬಂದ ನಾಸಿಕ್ ಪ್ರೈಸು ಪರವಾಗಿಲ್ಲ, ಒಂದು ಅವರೇಜ್ ನಡೀತಾ ಇದೆ. ಪ್ರೈಸ್ ಬಂದು ಥರ್ಡ್ ಕ್ವಾಲಿಟಿ 150ಯಿಂದ 200 ಆಗಿದೆ. 150 ರೂಪಾಯಿಂದ 200 ರೂಪಾಯಿ ಗಂಟ ಹೋಗ್ತಿದೆ ಥರ್ಡ್ ಕ್ವಾಲಿಟಿ. ಹಾಗೆ ಸೆಕೆಂಡ್ ಕ್ವಾಲಿಟಿ ನೋಡೋಕೆ ಬಂದರೆ, ಸೆಕೆಂಡ್ ಕ್ವಾಲಿಟಿ ಬಂದು 280 ರೂಪಾಯಿಂದ 450 ರೂಪಾಯಿ ಗಂಟ ಹೋಗ್ತಿದೆ. Second quality 280 to 450 rupees ಗಂಟ ಹೋಗ್ತಿದೆ ಸೆಕೆಂಡ್ ಕ್ವಾಲಿಟಿ ಬಂದು. ನಾಸಿಕಲ್ಲಿ ಮತ್ತೆ ಮಳೆ ಆಗ್ತಿದೆ, ಹಂಗಾಗಿ ಒಂದು ಸ್ವಲ್ಪ ಸ್ಟಾಕ್ ಒಂದು ಸ್ವಲ್ಪ ಕಮ್ಮಿ ಆಗ್ತಿದೆ. ಇಲ್ಲಾಂದರೆ ಇಷ್ಟೊತ್ತಿಗೆ ಪ್ರೈಸಲ್ಲಿ ಬೆಲೆಯಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರೋದು ರೈಟು. ಮಳೆ ಬೀಳ್ತಿರೋ ಕಾರಣದಿಂದ ಅದೇ ರೈಟ್ ಮೂವ್ ಆಗ್ತಿದೆ. ಏನು ತಲೆ ಕೆಡಿಸ್ಕೋಬೇಕಾಗಿರೋ ಅವಶ್ಯಕತೆ ಏನಿಲ್ಲ. ಹಾಗೆ ಫಸ್ಟ್ ಕ್ವಾಲಿಟಿ ನೋಡೋಕೆ ಬಂದರೆ 600 ರೂಪಾಯಿಂದ 750 ರೂಪಾಯಿ ಗಂಟ ಹೋಗ್ತಿದೆ. Top and top 600 to 750 ಗಂಟ ಹೋಗ್ತಿದೆ ಟಾಪ್ ಪ್ರೈಸು. ನೋಡೋದಾದರೆ ಎಲ್ಲ ಕಡೆ ಮಳೆ ಬೀಳ್ತಿದೆ. ನಿನ್ನೆ ಇವತ್ತು ರೆಡ್ ಅಲರ್ಟ್ ಹೇಳಿದ್ದಾರೆ. ಸೊ ನಮ್ಮ ಕರ್ನಾಟಕ ಮತ್ತು ಆಂಧ್ರ ಮತ್ತು ನಾಸಿಕ್ ಎಲ್ಲ ಕಡೆ ಮಳೆ, ಛತ್ತೀಸ್ಗಢ ಎಲ್ಲ ಕಡೆ ಆಗ್ತಾ ಇದೆ.